ಸಾಕಷ್ಟು ಸಮಸ್ಯೆಗಳಾಗ್ತದೆ. ನಮ್ಮ ಅತಿಕ್ರಮಣದಾರಿ ಮಾಡ್ತಿದ್ದಾರೆ. ಏನು ಮೀನುಗಳನ್ನ ಹಿಡಿದು ಸುಮಾರು ಕುಟುಂಬಗಳು ಅದರ ಮೇಲೆ ಜೀವನವನ್ನು ನಡೆಸ್ತಿದ್ದಾರೆ, ಅದರ ಮೇಲೆ ಜೀವನವನ್ನು ನಡೆಸ್ತಿದ್ದಾರೆ. ಅವರಿಗೂ ಕೂಡ ಇದರಿಂದ ಅನ್ಯಾಯ ಆಗ್ತದೆ. ಈಗಾಗಲೇ ಇದ್ರ ಸಂಬಂಧ ಕುಮಟಾದಲ್ಲೂ ಕೂಡ ಸಭೆಗಳನ್ನು ಮಾಡಿದ್ದೀವಿ, ಸಾಕಷ್ಟು ಜನ ಕುಮಟಾದಿಂದ ಬಂದಿದ್ದೀವಿ. ನಾವು ಸರಿ ಅಷ್ಟೇ, ನೀವು ಹೋರಾಟಕ್ಕೆ ನಾವೇನು ಕುಮಟಾದಿಂದ ಅತಿಕ್ರಮಣ ಜನ ಅತಿಕ್ರಮಣದಲ್ಲಿ ಇದ್ದೀವಿ, ಕುಮಟಾದಲ್ಲಿ ಇದ್ದೀವಿ, ನಿಮ್ಮೆಲ್ಲ ಹೋರಾಟಕ್ಕೂ ಕೂಡ ನಮ್ಮ ಸಹಕಾರ ಇದೆ ಸರ್ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್. ಸರ್, ಯಾವ ರೀತಿ ಹೋರಾಟಗಳನ್ನ ಮಾಡ್ತಿರೋ ಅದಕ್ಕೆಲ್ಲ ಹೋರಾಟಕ್ಕೂ ನಾವಿದ್ವಿ ಸರ್. ಆದ್ರೆ ಈ ಯಾವುದೇ ಕಾರಣದಿಂದ ಈ ನೀರನ್ನು ಮಾತ್ರ ಜೋಡಣೆ ಮಾಡ್ಲಿಕ್ಕೆ ಕೊಡ್ಲಿಕ್ಕಿಲ್ಲ ಸರ್. ಅದು ಕೊಟ್ರಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಅಪಾಯ ಇದೆ ಮತ್ತೆ ಸಮಸ್ಯೆ ಇದೆ. ಈಗಾಗಲೇ ಈ ಸರ್ಕಾರಗಳು ಬೇರೆ ಬೇರೆ ಯೋಜನೆಗಳಿಗೆ ಈಗಾಗಲೇ ಸಿಂಪರಣೆ ಕೊಟ್ಟಿದ್ದಾರೆ, ಈ ವಿಮಾನ ನಿಲ್ದಾಣ ಕೊಟ್ಟಿದ್ದಾರೆ, ಅದಾದ್ಮೇಲೆ ರೈಲ್ವೆ ಕೊಟ್ಟಿದ್ದಾರೆ, ಅಣು ವಿದ್ಯುತ್ ಸ್ಥಾವರ ಕೊಟ್ಟಿದ್ದಾರೆ, ಟಿಬೆಟ್ ಕೊಟ್ಟಿದ್ದಾರೆ. ಮುರುಗೋಡದಲ್ಲಿ ಒಂದು ಲಕ್ಷಾಂತರ ಎಕರೆಗಳನ್ನ ಈಗಾಗಲೇ ಕೊಟ್ಟಿದ್ದಾರೆ ಅರಣ್ಯ ಪ್ರದೇಶವನ್ನ. ಈಗ ಮತ್ತವರು ನನ್ನ ತಿಳಿದ ಮಟ್ಟಿಗೆ ಒಂದು 1.5ರಿಂದ 2,000 ಎಕರೆ ಮತ್ತೆ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ಏನರ್ಥ? ಈಗ ನಾವು ಜಿಲ್ಲೆಯಲ್ಲಿ ಅತಿಕ್ರಮಣದಾರ ನಾವು 50,000 ಎಕರೆ ಅತಿಕ್ರಮಣ ಮಾಡಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಇರುವಂತದ್ದು 50,000 ನಾವು ಮಾಡಿರೋದು. ನಮಗ್ ಕೊಡ್ಲಿಕ್ಕೆ ಹೇಳಿದ್ರೆ ಅವ್ರಿಗೆ ಆಗುದಿಲ್ಲ. ಈ ಯೋಜನೆಗಳಿಗೆ ಲಕ್ಷಾಂತರಗಳನ್ನ ದಾನ ಮಾಡ್ತಾರೆ. ಇದು ಎಲ್ಲಿ ನ್ಯಾಯ ಇದು? ಅಂತ ನಾವು ಇವಾಗಲೇ ಎಚ್ಚರಿಸಬೇಕಾಗಿದೆ. ನಮಗೆ ನೀವು 50,000 ಎಕರೆನ ಅತಿಕ್ರಮಣದಾರ ನಮ್ಮ ಜಿಲ್ಲೆಯಲ್ಲಿ ಕೊಡಿ, ನಂತರ ನೀವು ಬೇಕಾದ್ರೆ ಯೋಜನೆಗೆ ಎಷ್ಟು ಬೇಕಾದ್ರೆ ಕೊಟ್ಕೊಳ್ಳಿ. ನಮ್ಮ ಯಾರು ಕೊಡುಕಿಲ್ಲ. ಏನಂತೀರಿ? ಕೊಡ್ಬೇಕಾದ್ರೆ ಯೋಜನೆ ಆಗ್ಲಿಕ್ಕೆ ಇಲ್ಲಲ್ಲ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಹೇಗೆ ಒಗ್ಗಟ್ಟಾಗಬೇಕು? ಜಾತಿ ಮತ ಧರ್ಮ ಬಿಟ್ಟು ನಾವೆಲ್ಲರೂ ಒಗ್ಗಟ್ಟಾಗಬೇಕು. ಒಗ್ಗಟ್ಟಾಗಿ ನಮಗೆ 50,000 ಎಕರೆ ಕೊಡಿ, ನಂತರ ನೀವು ಯೋಜನೆ ಏನು ಆಮೇಲೆ ನೋಡ್ಕೊಳ್ಳಿ. ಫಸ್ಟ್ ನಮ್ಮ 50,000 ಎಕರೆ ಕೊಡಿ. ಮುಂದಿನ ಈ ರೀತಿಯಾದಂತಹ ಹೋರಾಟಗಳು ಮಾಡಬೇಕು. ಇಲ್ಲ ಅಂದ್ರೆ ನಮ್ಗೆ ಏನಾಗ್ತದೆ, ಇವ್ರಿಗೆ ಮತ್ತೊಂದು 2,000 ಎಕರೆ ಕೊಟ್ಬಿಟ್ರೆ ಇಲ್ಲ ಅರಣ್ಯ ಪ್ರದೇಶನೇ ಇಲ್ಲ, ನೀವು ಕೊಡುದಿಲ್ಲ ಅಂದ್ರೆ ನಾಳೆ ನಮಗೂ ಒಂದು ಖಾಲಿ ಮಾಡುವಂತ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ನಾವು ಹೇಳೋದು ಎಲ್ಲರೂ ನಾವೀಗ ಈ ಜೋಡಣೆ ಏನುಂಟಲ್ಲ ಈ ಮಾಡಿಕೊಂಡಿದ್ರಲ್ಲ ಅದ್ರ ವಿರುದ್ಧ ಇದಷ್ಟೇನೆ ಅಲ್ಲ, ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಉಗ್ರವಾದ ಹೋರಾಟ ಮಾಡುವಂತ ಪರಿಸ್ಥಿತಿ ಬರ್ಬೋದು. ಆದ್ರೂ ಕೂಡ ಅದಕ್ಕೆ ನಾವು ಎಲ್ಲರೂ ಸನ್ನದ್ಧರಾಗಬೇಕು. ಅವರೇನು ಈಗ ಈಗಾಗಲೇ ಎಲ್ಲ ಮರಗಳನ್ನ ಗುರುತಿಸಿದ್ದಾರೆ ಕಡಿಲಿಕ್ಕೆ. ಹಾಗೇನಾದ್ರು ಅವ್ರು ಕಡಿಲಿಕ್ಕೆ ಬಂದ್ರು ಮತ್ತು ಬಂದ್ರು ಅಂದ್ರೆ ನಾವೆಲ್ಲರೂ ಪ್ರತಿಯೊಬ್ಬರು ಮನೆಗೆ ಇಬ್ಬರು ಒಂದೊಂದು ಮರದ.